ತುಂಬ ಸುಲಭವಾಗಿ ಕುಕ್ಕರ್ ಇಲ್ಲದೆ ಕೊಚ್ಚಲಕ್ಕಿಯನ್ನು ಮಾಡೋದು ಹೇಗೆ ಅಂತ ನೋಡುವ. ಹಾಯ್ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ಇವತ್ತು ಮುಂಬೈನಲ್ಲಿ ನಾನು ತುಂಬ ಈಸಿಯಾಗಿ ಯಾವ ರೀತಿ ಕೊಚ್ಚಕ್ಕಿ ಅನ್ನನ ಮಾಡ್ತೇನೆ ಅನ್ನುವಂಥದ್ದು ತೋರಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ಊರಲ್ಲಿ ಊಟ ಮಾಡಿದಂತಹ ಒಂದು ರುಚಿ ಟೇಸ್ಟ್ ಬರುವುದಿಲ್ಲ ಅನ್ನುವಂಥದ್ದು ಎಲ್ಲರ ಮಾತಾಗಿರುತ್ತೆ. ಸೊ ಅದರಿಂದಾಗಿ ನಾನು ಇದು ಊರಿಂದನೇ ತಂದಂಥ ಅಕ್ಕಿ ಆಗಿರ್ಬೋದು. ನಾನು ಪ್ರತಿ ಸಲನೂ ನಾನು ಊರಿಂದನೇ ಯೂಸ್ ಮಾಡ್ತೇನೆ. ಈ ಥರ ನೀರಿನ ಪಾತ್ರೆನ ಗ್ಯಾಸ್ನಲ್ಲಿ ನಾವು ಬಿಸಿ ಮಾಡಬೇಕು, ಸರಿಯಾಗಿ ಕುದಿಬೇಕು. ನಮಗೆ ಎಷ್ಟು ಅನ್ನ ಬೇಕಾಗ್ತದಲ್ಲ ಆ ಪಾತ್ರೆ ಅದನ್ನು ತೊಗೊಳ್ಬೇಕು. ನಾನಿಲ್ಲಿ 1.5ರಿಂದ 2 ಲೀಟ್ರು ಅಂತ ಹೇಳ್ತೀವಿ ಇದಕ್ಕೆ. ಸೊ ಅದರಲ್ಲಿ ಸರಿಯಾಗಿ ಮುಕ್ಕಾಲಂಶದ ನೀರನ್ನ ಹಾಕಿ ಸರಿಯಾಗಿ ಕುದಿ ಬರೆಸಿದ್ದೆ. 6ರಿಂದ 7 ಸರಿ, ಅಂದರೆ ನಮಗೆ ಕೊಚ್ಚಕ್ಕಿ ಯಾವ ರೀತಿಯಲ್ಲಿ ವಾಶ್ ಮಾಡಬೇಕು ಅದನ್ನು ಸರಿಯಾಗಿ ವಾಶ್ ಮಾಡಿ ಕುದೀತಾ ಇರುವಂಥ ನೀರಿಗೆ ಹಾಕಬೇಕು. ಇಲ್ಲಿ ನಾವು ಜಾಸ್ತಿಯೇನು ಗ್ಯಾಸ್ ಯೂಸ್ ಮಾಡಬೇಕಂತ ಅವಶ್ಯಕತೆ ಇರೋದಿಲ್ಲ. ಮೊದಲು ನಾನು ಫುಲ್ 2 ಗಂಟೆನೂ ನಾನು ಗ್ಯಾಸ್ ಮೇಲೆ ಕೊಚ್ಚಕ್ಕಿನ ಮಾಡ್ತಾಯಿದ್ದೆ. ಯಾಕಂದರೆ ಅದರ ಕುಕ್ಕರ್ನಲ್ಲಿ ಮಾಡಿದರೆ ಆ ಒಂದು ಟೇಸ್ಟ್ ಬರುವುದಿಲ್ಲ. ಆದ ಕಾರಣದಿಂದಾಗಿ ಆ ಮೆಥಡಿಗೋಸ್ಕರ ನಾನು ಇಲ್ಲಿ ಒಂದು ಮ್ಯಾಜಿಕ್ ಬಾಕ್ಸ್ನ ತಂದಿದ್ದೆ. ಅಂದರೆ ಹೀಟರ್ ಬಾಕ್ಸ್ ಅಂತ ಹೇಳ್ತೀವಿ ನಾವೆಲ್ಲ. ಚಪಾತಿ ಯೂಸ್ ಮಾಡಲಿಕ್ಕೆ ಹಾಟ್ ಬಾಕ್ಸ್ ಯೂಸ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಇದು ಕುದಿ ಬಂದಂತಹ ಅಕ್ಕಿ ಹಾಕಿದಂಥ ಪಾತ್ರನ ಇದ್ರ ಒಳಗಡೆ ಇನ್ನೊಮ್ಮೆ ಕುದಿ ಬರ್ಸಿ, ಸರಿಯಾಗಿ ಕುದಿ ಬರ್ಸಿ, ನಾನು ವೀಡಿಯೋದಲ್ಲಿ ತೋರಿಸಿದೆ ಅಲ್ಲ, ಅದೇ ರೀತಿಯಾಗಿ ಕುದಿ ಬರ್ಸಿ ಇದ್ರ ಒಳಗಡೆ ಇಡಬೇಕು. ತುಂಬ ಟೈಮು ಉಳಿತದೆ ಮತ್ತು ಗ್ಯಾಸು ಸಹ ಉಳಿತದೆ. ಇದರ ಒಳಗಡೆ ಕುದಿ ಬಂದಂಥದ್ದನ್ನ ಇಟ್ಟು ಒಂದು 2 ಗಂಟೆ ಇಟ್ಟಿದ್ರೆ ನೀವು ಯಾವ ರೀತಿಯಲ್ಲಿ ಒಲೆ ಮೇಲೆ ಮಾಡಿದಂಥ ಅನ್ನ ಇದೆಯಲ್ಲ ಅದೇ ಟೇಸ್ಟ್ ಸಿಗ್ತದೆ. ಸರಿಯಾಗಿ ಅದರ ಮಧ್ಯದಲ್ಲಿ ವಾಷರ್ ಇದೆಯಲ್ಲ ಅದರ ಮೇಲೆ ಕೂರಿಸಿ ಮುಚ್ಚಳನ ಮುಚ್ಚಿ ಒಂದು 2 ಗಂಟೆ ಬಿಟ್ಟು ಬಿಡಬೇಕು. ನೀವು ಏನೂ ಮಾಡಲಿಕ್ಕಿಲ್ಲ, 2 ಗಂಟೆ ಬಿಟ್ಟು ಬಿಡಬೇಕು. ತುಂಬ ನೀವು ಯಾವ ರೀತಿಯಲ್ಲಿ ಊರಲ್ಲಿ ಒಲೆ ಮೇಲೆ ಬೇಯಿಸಿದಂಥ ಅನ್ನದ ಟೇಸ್ಟ್ ಇದೆಯಲ್ಲ ಅದೇ ಬರ್ತದೆ. ಸೊ ರಿಯಲಿಯಾಗಿ ಇದ್ರ ಪಾತ್ರೆ ಇದು, ನಾನು ಅದು ಸಣ್ಣ ಪಾತ್ರೆ ಸಾಕಂತ ಹೇಳ್ಬಿಟ್ಟು ಇದರಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಸಹ ಟ್ರೈ ಮಾಡಿ.